ಹೊಯ್ಸಳ ಪೊಲೀಸರ ಸಮಯ ಪ್ರಜ್ಞೆಯಿಂದ ದುಷ್ಕೃತ್ಯವೊಂದು ತಪ್ಪಿದೆ. ಬೆಂಗಳೂರಿನ ರಿಚ್ಮಂಡ್ ಪಾರ್ಕ್ ಮುಂಭಾಗದಲ್ಲಿ ನಡೆದ ಘಟನೆ ಪೊಲೀಸರ ಸಮಯ ಪ್ರಜ್ಞೆಯಿಂದಾಗಿ ಅನಾಹುತದ ಸ್ವರೂಪ ಪಡೆದುಕೊಳ್ಳುವುದು ತಪ್ಪಿದೆ. ರಾತ್ರಿ ಹನ್ನೆರಡು ಗಂಟೆ ಸುಮಾರಿಗೆ ಇಬ್ಬರು ಯುವತಿಯರಿಗೆ ಅಡ್ಡಗಟ್ಟಲಾಗಿದೆ. ಆರು ಕಿಡಿಗೇಡಿಗಳು ಯುವತಿಯರನ್ನ ಸುತ್ತುವರೆದಿದ್ದಾರೆ. ಮೂರು ಬೈಕ್ನಲ್ಲಿ ಬಂದಿದ್ದ ಆರು ಕಿಡಿಗೇಡಿಗಳಿಂದ ಯುವತಿಯರನ್ನ ಅಡ್ಡಗಟ್ಟಲಾಗಿದೆ. ತಡರಾತ್ರಿ ರಸ್ತೆಯಲ್ಲಿ ನಡೆದು ಹೋಗ್ತಿದ್ದ ಇಬ್ಬರು ಯುವತಿಯರನ್ನ ಚುಡಾಯಿಸೋಕೆ ಕಿಡಿಗೇಡಿಗಳು ಯತ್ನಿಸಿದ್ದಾರೆ. ಈ ವೇಳೆ ಸ್ಥಳಕ್ಕೆ ಬಂದ ರೌಂಡ್ಸ್ ನಲ್ಲಿದ್ದ ಹೊಯ್ಸಳ ಪೊಲೀಸರು ಅವರನ್ನ ನೋಡಿದ್ದಾರೆ. ಇನ್ನು ಕಿಡಿಗೇಡಿಗಳು ಪೊಲೀಸರನ್ನ ನೋಡ್ತಾ ಇದ್ದಂತೆ ಅಲ್ಲಿಂದ ಎಸ್ಕೇಪ್ ಆಗಿದ್ದಾರೆ. ಇನ್ನು ಯುವತಿಯರನ್ನ ಆಟೋದಲ್ಲಿ ಮನೆಗೆ ಪೊಲೀಸರು ಕಳಿಸಿದ್ದಾರೆ. ಇನ್ನು ಯುವತಿಯರಿಗೆ ಬುದ್ಧಿವಾದ ಹೇಳಿ ಪೊಲೀಸರು ಮನೆಗೆ ಕಳಿಸಿದ್ದಾರೆ. ತಡರಾತ್ರಿ ರಸ್ತೆಯಲ್ಲಿ ನಡೆದುಕೊಂಡು ಹೋಗ್ತಾ ಇದ್ದ ಇಬ್ಬರು ಯುವತಿಯರನ್ನ ಆರು ಜನರ ಕಿಡಿಗೇಡಿಗಳ ತಂಡ ಅಡ್ಡಗಟ್ಟಿದೆ. ಮೂರು ಬೈಕ್ನಲ್ಲಿ ಬಂದಿದ್ದ ಆರು ಜನ ದುಷ್ಕರ್ಮಿಗಳು ಯುವತಿಯರನ್ನ ಚುಡಾಯಿಸೋಕೆ ಪ್ರಾರಂಭ ಮಾಡಿದ್ದಾರೆ. ಆದ್ರೆ ಅದೃಷ್ಟವಶಾತ್ ಯುವತಿಯರು ಏನು ಈ ರೀತಿ ಚುಡಾಯಿಸೋಕೆ ಪ್ರಾರಂಭ ಮಾಡಿದಾಗ ಕಿಡಿಗೇಡಿಗಳು ರೌಂಡ್ಸ್ ನಲ್ಲಿದ್ದ ಹೊಯ್ಸಳ ಪೊಲೀಸರು ಸ್ಥಳಕ್ಕೆ ಬರ್ತಾರೆ. ಆಗ ಆ ಆ ಕಿಡಿಗೇಡಿಗಳು ಅಲ್ಲಿಂದ ಎಸ್ಕೇಪ್ ಆಗ್ತಾರೆ. ಇನ್ನು ಯುವತಿಯರನ್ನ ಪೊಲೀಸರೇ ಸೇಫ್ ಆಗಿ ಆಟೋದಲ್ಲಿ ಮನೆಗೆ ಕಳಿಸಿದ್ದಾರೆ. ಇನ್ನು ಸಿಸಿಟಿವಿಯಲ್ಲಿ ಕ್ಯಾಪ್ಚರ್ ಆಗಿರುವ ಕೆಲ ದೃಶ್ಯವನ್ನ ಕೂಡ ಗಮನಿಸಬಹುದಾಗಿದೆ. ಇಬ್ಬರು ಯುವತಿಯರು ನಡ್ಕೊಂಡು ಹೋಗ್ತಿದ್ದ ಸಂದರ್ಭದಲ್ಲಿ ಮೂರು ಬೈಕ್ ನಲ್ಲಿ ಆರು ಮಂದಿ ದುಷ್ಕರ್ಮಿಗಳು ಬರ್ತಾರೆ. ಯುವತಿಯರನ್ನ ಸುತ್ತುವರಿತಾರೆ, ಚುಡಾಯಿಸೋಕೆ ಪ್ರಾರಂಭ ಮಾಡ್ತಾರೆ. ಇನ್ನು ಪೊಲೀಸರು ಸ್ಥಳಕ್ಕೆ ಬರ್ತಾ ಇರೋದನ್ನ ಗಮನಿಸಿದ ಕಿಡಿಗೇಡಿಗಳು ಅಲ್ಲಿಂದ ಕಾಲ್ ಕಿತ್ತಿದ್ದಾರೆ. ಹೀಗಾಗಿ ಆ ಒಂದು ನಡಿಬಹುದಾದ ಒಂದು ದುರಂತ ಅಥವಾ ಒಂದು ಅನಾಹುತವನ್ನ ಪೊಲೀಸರು ಸಮಯ ಪ್ರಜ್ಞೆಯಿಂದ ತಪ್ಪಿಸಿದಂತಾಗಿದೆ. ರಿಚ್ಮಂಡ್ ಪಾರ್ಕ್ ಮುಂಭಾಗದಲ್ಲಿ ನಡೆದಿರುವ ಘಟನೆ ಇದು. ರಾತ್ರಿ ಹನ್ನೆರಡು ಗಂಟೆ ಸುಮಾರಿಗೆ ಇಬ್ಬರು ಯುವತಿಯರು ನಡ್ಕೊಂಡು ಹೋಗ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ಆರು ಮಂದಿ ಕಿಡಿಗೇಡಿಗಳು ಅವರನ್ನ ಸುತ್ತುವರೆದು ನಿಲ್ತಾರೆ, ಚುಡಾಯಿಸೋಕೆ ಪ್ರಾರಂಭ ಮಾಡ್ತಾರೆ. ಇನ್ನೇನು ಅನಾಹುತ ಆಗೇ ಹೋಗುತ್ತೇನೋ ಅನ್ನೋ ಭಯದಲ್ಲಿದ್ದ ಯುವತಿಯರ ಪಾಲಿಗೆ ಪೊಲೀಸರು ರಕ್ಷಕರಾಗಿ ಇಲ್ಲಿ ಆಗಮಿಸಿರೋದು. ಹೊಯ್ಸಳ ಪೊಲೀಸರು ಸ್ಥಳಕ್ಕೆ ಬರ್ತಿದ್ದದನ್ನ ಗಮನಿಸಿದ ಕಿಡಿಗೇಡಿಗಳು ಅಲ್ಲಿಂದ ಎಸ್ಕೇಪ್ ಆಗಿದ್ದಾರೆ. ಇನ್ನು ಯುವತಿಯರನ್ನ ಖುದ್ದು ಪೊಲೀಸರೇ ಸೇಫ್ ಆಗಿ ಮನೆಗೆ ತಲುಪಿಸಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಕೊಡ್ಲಿಕ್ಕೆ ನಮ್ಮ ಪ್ರತಿನಿಧಿ ನಾಗೇಂದ್ರ ಬಾಬು ನೇರ ಸಂಪರ್ಕದಲ್ಲಿದ್ದಾರೆ. ನಾಗೇಂದ್ರ, ಆಗಬಹುದಾದ ಒಂದು ಅನಾಹುತವನ್ನ ಪೊಲೀಸರ ಸಮಯ ಪ್ರಜ್ಞೆ ತಪ್ಪಿಸಿರೋದು, ರಿಚ್ಮಂಡ್ ಪಾರ್ಕ್ ಬಳಿಯಲ್ಲಿ ಘಟನೆ ನಡೆದಿರೋದು, ಏನ್ ಡೀಟೇಲ್ಸ್ ಲಭ್ಯವಾಗಿದೆ ಈ ಬಗ್ಗೆ?
ಸ್ಮಿತಾ, ರಾತ್ರಿ ಹನ್ನೆರಡೂವರೆ ಸುಮಾರಿಗೆ ಈ ಒಂದು ಜಾಗದಲ್ಲಿ ಇಬ್ರು ಯುವತಿಯರು ನಂಜಪ್ಪ ಸರ್ಕಲ್ ಇಂದ ರಿಚ್ಮಂಡ್ ಪಾರ್ಕ್ ಬಳಿಕ ನಡ್ಕೊಂಡ್ ಬರ್ತಾ ಇರ್ತಾರೆ. ಅದೇ ಒಂದು ಸಮಯದಲ್ಲಿ ಆರು ಜನ ಕಿಡಿಗೇಡಿಗಳು ಮೂರು ಬೈಕ್ಗಳಲ್ಲಿ ಬಂದು ಇಲ್ಲಿ ಈ ಒಂದು ಸರ್ಕಲ್ ನಲ್ಲಿ ಹೋಗ್ತಿದ್ದಂತ ಇಬ್ಬರು ಯುವತಿಯರನ್ನ ಸುತ್ತುವರೆದು ಅವರನ್ನ ಚುಡಾಯಿಸೋದಕ್ಕೆ ಮುಂದಾಗ್ತಾರೆ. ಅದೇ ಒಂದು ಕ್ಷಣದಲ್ಲಿ ಅಲ್ಲೇ ಇದ್ದಂತಹ ಹೊಯ್ಸಳ ಪೊಲೀಸರು ತಕ್ಷಣ ಆ ಒಂದು ಸ್ಥಳಕ್ಕೆ ದೌಡಾಯಿಸ್ತಾರೆ. ಯಾವಾಗ ಹೊಯ್ಸಳ ಪೊಲೀಸರು ದೌಡಾಯಿಸ್ತಾರೋ ಇಲ್ಲಿದ್ದ ಏನು ಚುಡಾಯಿಸಿದಂತ ಆರು ಜನ ಕಿಡಿಗೇಡಿಗಳು ತಕ್ಷಣ ಇಲ್ಲಿಂದ ಎಸ್ಕೇಪ್ ಆಗ್ತಾರೆ. ಅದಾದ ನಂತರ ಆ ಇಬ್ಬರು ಯುವತಿಯರನ್ನು ಕೂಡ ಹೊಯ್ಸಳದಲ್ಲಿದ್ದಂತಹ ಪೊಲೀಸರು ಅವರಿಗೆ ಒಂದು ಬುದ್ಧಿವಾದವನ್ನ ಹೇಳಿ ನಂತರ ಅವರ ಒಂದು ಆಟೋವನ್ನ ಮಾಡಿ ಮನೆಗೆ ಸೇಫ್ಟಿ ಕಳ್ಸಿಕೊಟ್ಟಿರುವಂತದ್ದು. ರಾತ್ರಿ ಹನ್ನೆರಡುವರೆ ಸುಮಾರಿಗೆ ಇದೇ ಒಂದು ರಿಚ್ಮಂಡ್ ಪಾರ್ಕ್ ನ ಏನ್ ಇವಾಗ ಏನ್ ಜಾಗ ನೋಡ್ತಾ ಇದೀವಿ, ಇದೇ ಒಂದು ಜಾಗದಲ್ಲಿ ಆ ಒಂದು ಇಬ್ಬರು ಯುವತಿಯರು ನಡ್ಕೊಂಡ್ ಬರ್ತಾ ಇರ್ತಾರೆ. ಅಂದ್ರೆ ನಂಜಪ್ಪ ಸರ್ಕಲ್ ಮಾರ್ಗವಾಗಿ ರಿಚ್ಮಂಡ್ ಪಾರ್ಕ್ ಬಳಿ ನಡ್ಕೊಂಡ್ ಬರ್ತಿರ್ತಾರೆ. ಆವಾಗ ಈ ಒಂದು ಸರ್ಕಲ್ ಬಳಿ ಬರ್ತಾರೋ ಈ ಒಂದು ಸರ್ಕಲ್ ನಲ್ಲಿ ಆ ಇಬ್ಬರು ಯುವತಿಯರು ಬರ್ತಾರೆ. ಮತ್ತೊಂದು ರಸ್ತೆ ಮತ್ತೊಂದು ಮಾರ್ಗವಾಗಿ ಆ ಆರು ಜನ ಯುವಕರು, ಅಂದ್ರೆ ಆರು ಜನ ಕಿಡಿಗೇಡಿಗಳ ತಂಡ ಮೂರು ಬೈಕ್ಗಳಲ್ಲಿ ಬರ್ತಾರೆ. ಬಂದು ಈ ಒಂದು ಸರ್ಕಲ್ ನಲ್ಲಿ ಅಡ್ಡಗಟ್ಟಿ ಅವ ಅವು ಇಬ್ಬರು ಯುವತಿಯರಿಗೆ ಚುಡಾಯಿಸೋದಕ್ಕೆ ಮುಂದಾಗ್ತಾರೆ. ಆಗ ಇದೇ ಪಕ್ಕದ ರಸ್ತೆಯಲ್ಲಿ ಇದ್ದಂತ ಬೀಟ್ ನಲ್ಲಿ ಇದ್ದಂತ ಹೊಯ್ಸಳ ಪೊಲೀಸರು ತಕ್ಷಣ ಇದನ್ನ ಗಮನಿಸಿ ದೂರದಲ್ಲಿ ನಿಂತು ಗಮನಿಸಿದಂತ ಪೊಲೀಸರು ತಕ್ಷಣ ಜಾಗಕ್ಕೆ ದೌಡಾಯಿಸ್ತಾರೆ. ಯಾವಾಗ ಹೊಯ್ಸಳ ಪೊಲೀಸರು ಬರೋದನ್ನ ಗಮನಿಸ್ತಾರೋ ಆ ತಕ್ಷಣ ಇಲ್ಲಿದ್ದಂತ ಆ ಇಬ್ಬರು ಯುವತಿಯರನ್ನ ಚುಡಾಯಿಸ್ತಾ ಇದ್ದಂತ ಆರು ಜನ ಕಿಡಿಗೇಡಿಗಳು ಇಲ್ಲಿಂದ ತಕ್ಷಣ ಅವ್ರು ಎಸ್ಕೇಪ್ ಆಗ್ತಾರೆ. ಆಗ ಅಲ್ಲೇ ಇದ್ದಂತ ಹೊಯ್ಸಳ ಪೊಲೀಸರು ಆ ಇಬ್ಬರು ಯುವತಿಯರನ್ನು ಕೂಡ ಒಂದು ಬುದ್ಧಿವಾದವನ್ನ ಹೇಳಿ, ಇಷ್ಟೊತ್ತಿನಲ್ಲಿ ಈ ರಸ್ತೆಯಲ್ಲಿ ಓಡಾಡೋದು ಸರಿಯಲ್ಲ, ನೀವು ಹೋಗೋದಾದ್ರೆ ವೆಹಿಕಲ್ ಗಳನ್ನ ಮಾಡ್ಕೊಂಡು ಹೋಗಿ, ನಡೆದಾಡುವಂತದ್ದು ಸುರಕ್ಷತೆ ಅಲ್ಲ ಅನ್ನೋ ಒಂದು ಮಾತನ್ನ ಬುದ್ಧಿವಾದ ಹೇಳಿ ಇಲ್ಲೇ ಒಂದು ಆಟೋ ತೆರಳುತ್ತಿರ್ತಾರೆ. ಆಟೋವನ್ನ ನಿಲ್ಲಿಸಿ ಅವರನ್ನ ಸುರಕ್ಷಿತವಾಗಿ ಮನೆಗೆ ತಲುಪಿಸುವಂತೆ ಅವರಿಗೆ ಸೂಚನೆಯನ್ನು ಕೂಡ ಕೊಟ್ಟು ನಂತರ ಕಳ್ಸಿಕೊಡ್ತಾರೆ. ಅಂದ್ರೆ ಇಲ್ಲಿ ಮುಂದೆ ಆಗಬಹುದಾದಂತ ಒಂದು ದೊಡ್ಡ ದುಷ್ಕೃತ್ಯ ಪೊಲೀಸರ ಸಮಯ ಪ್ರಜ್ಞೆಯಿಂದ ತಪ್ಪಿದೆ ಅಂತಾನೆ ಹೇಳ್ಬೋದು. ಸ್ಮಿತಾ.
ಧನ್ಯವಾದ ನಾಗೇಂದ್ರ.